ಅಮ್ಮ, ಅಣ್ಣ ಎಲ್ಲಮ್ಮ? ಅಯ್ಯೋ, ಅವನಿಗೇನೋ ನೀರ್ ಕಡೆಗೆ ಹೋಗಕ್ಕೆ ಅರ್ಜೆಂಟ್ ಆತಂತೆ, ಅದಕ್ಕೆ ನಾನು ಹೋಗಿ ಬರ್ತೀನಿ, ನೀವು ಹಂಗೆ ಹೋಗ್ರಮ್ಮ ಅಂತ ಹೇಳ್ದ. ಹಾ, ನಡಿ, ನಾವು ಹೋಗಿ ಅವರಿದ್ರೆ ಅಮ್ಮ ದೇವಮ್ಮ ಮಾತಾಡ್ಕೊಂಡು ಹೋಗೋಣ ನಿಧಾನಕ್ಕೆ. ಹಾ, ನಿಮ್ಮ ಅಣ್ಣ ಬತ್ತ ನಿಧಾನಕ್ಕೆ ಅವನು. ಯಾರನ್ನ ಇದಾರೋ ಇಲ್ವೇ? ನಡಿ, ಕರಿಯಾಣದಲ್ಲಿ. ಅತ್ತೆ, ದೇವತೆ, ದೇವತೆ. ಓಹೋ ಅಜ್ಜಿ, ಚೆನ್ನಾಗಿದ್ದೀರಾ? ಅತ್ತೆ ಇಲ್ವಾ? ನಿಮ್ಮ ಅತ್ತೆ ಇದ್ದಾಳ್ ಕಣಮ್ಮ, ಅಡಿಗೆ ಮನೆಗೆ ಏನೋ ಮಾಡ್ತಿದ್ಲು, ಅದಕ್ಕೇನೆ ಯಾರ ಕರಿತಾ ಇದಾರೆ ನೋಡಮ್ಮ ಅಂತ ಅಂದ್ಲು, ಅದಕ್ಕೆ ನಾನೇ ಬಂದೆ. ಬರೀ ಒಳಕ್ಕೆ. ಬಾರಮ್ಮ. ನಿನ್ನ ಹೆಸರು ಏನಮ್ಮ? ನಿಮ್ಮ ಅಮ್ಮನ ಹೆಸರು ಸುಜಿ? ನಮ್ಮಮ್ಮನ ಹೆಸರು ಶಾಂತಮ್ಮ ಅಂತ ಕಣಜಿ, ಯಾಕೆ ಮರ್ತ್ಬಿಟ್ಟ? ಅಯ್ಯೋ, ನನ್ಗೊಂದ್ಸಿದ್ದು ಮಾರು ಜಾಸ್ತಿ, ವಯಸ್ಸಾತಲ್ಲ, ಅದಕ್ಕೇನೆ. ಅದಕ್ಕೆ ಕೇಳ್ದೆ, ಬೇಜಾರು ಮಾಡ್ಕೋಬೇಡ. ಬಾರಮ್ಮ ಶಾಂತಮ್ಮ, ಬಾರಿ ಸುಜಿ ಒಳಕ್ಕೆ ಬಾ. ಇರ್ಲಿ ಬಿಡಕ್ಕ, ಪರವಾಗಿಲ್ಲ. ಹಾ, ನಡಿ. ಬರಮ್ಮ ಶಾಂತಮ್ಮ. ಸುಜಿ ಬಾ, ಕುಕ್ಕ ಬಾ. ಕುಕ್ಕಳಮ್ಮ ಶಾಂತಮ್ಮ, ಮಂಚದ ಮೇಲೆ ಕುಕ್ಕಳ್ರಿ. ಸುಜಿ, ಕುಕ್ಕಳಮ್ಮ. ದೇವಿ, ದೇವಮ್ಮ, ದೇವಮ್ಮ, ಬಾರಿ ಇಲ್ಲಿ. ಸೂಜಿನೂ ಅವರಮ್ಮ ಇನ್ನು ಬಂದೇವ್ರೆ, ಬಾ ಇಲ್ಲಿ. ಯಾಕ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಸೂಜಿ ಚೆನ್ನಾಗಿದ್ದೀನಮ್ಮ? ನನ್ನ ಮಗ ಮೊನ್ನೆ ದಿವಸ ಇನ್ನು ಉಪ್ಪಿನಕಾಯಿ ತಗೊಂಬಂದ. ಚೆನ್ನಾಗಿ ಹೋಗ್ತೈತಂತೆ ಕಣಮ್ಮ ನೀನ್ ಮಾಡಿರೋ ಉಪ್ಪಿನಕಾಯಿ. ಹ್ಞೂ ಅತ್ತೆ, ನಾವು ಚೆನ್ನಾಗಿದ್ದೀವಿ, ನೀವೇ ಚೆನ್ನಾಗಿದ್ದೀರಾ? ಏನೂ ಇಲ್ಲ, ಅದೇ ನೇತ್ರತ್ತಿಗೆಗೆ ಹೆರಿಗೆ ಆಗಿತ್ತಲ್ವಾ, ಅದಕ್ಕೆ ಹೇಳ್ ಕಳ್ಸಿದ್ರು, ನೋಡ್ಕೊಂಡು ಹೋಗೋಣ ಅಂತ. ನಾನು ಅಮ್ಮಯ್ಯನು ಅಣ್ಣಯ್ಯನು ಬಂದ್ವಿ. ಅಣ್ಣ ಇಲ್ಲೇ ಎಲ್ಲ ಅಲ್ಲೆಲ್ಲ ಹೊರಗಡೆಗೆ ಹೋಗಿ ಬರ್ತೀನಿ ಅಂತ ಹೋದ, ಅದಕ್ಕೆ ನಾನು ಅಮ್ಮಯ್ಯನು ಬಂದ್ವಿ. ಚೆನ್ನಾಗಿದ್ದಾರೇನಮ್ಮ ಶಾಂತಮ್ಮ ನಿನ್ನ ಮೊಮ್ಮಕ್ಕಳು? ಹಾ, ಹೆಂಗ್ ಹೊತ್ಲಾಗೆ ಹೆಣ್ಣು ಗಂಡು ಎರಡು ಲಾಟ್ರಿ ಹೊಡೆದಂಗ ಆತಮ್ಮ ನಿಮಗೆ. ಹಾ, ಹ್ಞೂ ಕಣಕ್ಕ, ಚೆನ್ನಾಗಿದ್ದಾರೆ, ನೋಡ್ಕೊಂಡ್ ಬಂದ್ವಿ. ಹಾ, ಮೊದ್ಲೇ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡೆ ಬಂದ್ವಿ ಇಲ್ಲಿಗೆ. ಹಾ, ಚೆನ್ನಾಗಿದ್ಯೇನಕ್ಕ ನೀನು? ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ. ಹಾ, ಏನ್ ಕುಡಿತೀರಕ್ಕ? ಕಾಫಿ ಕಾಸನ, ಟೀ ಕಾಸನ, ಏನೋ ಶರ್ಬತ್ ಮಾಡ್ಕೊಡ್ಲಾ? ಓ, ಕಾಫಿ ಬೇಡ, ಟೀ ಬೇಡ, ಏನು ಬೇಡ. ಈಗ ತಾನೇ ಅಲ್ಲಿ ಕಾಫಿ ಕುಡ್ದೆ ಬಂದ್ವಿ. ಅಲ್ಲಿ ಗುಲಾಬಿ ಕಾಸು ಕೊಟ್ಲು. ಏನು ಬೇಡಮ್ಮ. ಏನೋ ಒಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದಿದ್ದೆ. ಸಾವುಕಾರರು ಇದ್ರು ಚೆನ್ನಾಗಿರೋದು, ಆದ್ರೂ ನಿಮ್ಮ ಹತ್ರನೇ ಒಂದು ಮಾತು ಹೇಳಿ ಹೋಗ್ತೀವಿ. ಅವ್ರು ಬಂದ್ಮೇಲೆ ನೀನೇ ಅವ್ರನ್ನ ವಿಚಾರಿಸ್ಬಿಡು. ಈಗಲೇ ಬೇಡ ಸದ್ಯಕ್ಕೆ. ಒಂದು ಸ್ವಲ್ಪ ನನ್ನ ಮೊಮ್ಮಕ್ಕಳು ದೊಡ್ಡವರಾಗಲಿ, ಒಂದು ತಿಂಗಳು 2 ತಿಂಗಳು ಆಗಲಿ.
ಓ ಅತ್ತೆ, ಸೂಜಿ ಅವರೇ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಓ, ಏನು ಕಂತ, ಕನ್ಸ್ ಬಿದ್ದ ನಂಗೆ ಬಂದ್ಬಿಟ್ಟಿದ್ಯಾ ಸೂಜಿಯವ್ರು ಬಂದೇವ್ರಂತ ಮಾತಾಡ್ಸಕ್ಕೆ? ಹಾ?
ಅಯ್ಯೋ ಅಮ್ಮ, ಮಾವ, ಗಿರೀಶ್ ಬಾವ ಅಲ್ಲಿ ಆ ಕಡೆ ಹೋಯ್ತು, ಒಂದು ಸಿಗರೇಟ್ ತಕ್ಕೊಡು ಅಂತೇಳಿ ನಮ್ಮ ಅಂಗಡಿಗೆ ಬಂದು ತಗೊಂಡು ಆ ಕಡೆ ಹೋಗಿ ಬರ್ತೀನಿ ನಾನು, ಸೂಜಿನೂ ನಮ್ಮ ಅಮ್ಮ ಬಂದಾರೆ ನಿಮ್ಮ ಅಂತಕ್ಕೆ ಹೋದ್ರು ಅಂತ ಹೇಳ್ತು, ಅದಕ್ಕೆ ಬಂದೆ ಅಷ್ಟೇನೆ. ಹಾಂ, ನನಗೆ ಯಾಕೆ ಕನ್ಸ್ಬೀಳುತ್ತೆ?
ಉಪ್ಪಿನಕಾಯಿ ಚೆನ್ನಾಗಿ ಹೋಗ್ತಾಯ್ತಾ? ಹಾ?
ಹ್ಞೂ, ತುಂಬ ಚೆನ್ನಾಗಿ ಖರ್ಚಾಗ್ತೈತೆ. ಪಕ್ಕದೂರವರು, ಆಚೆ ಊರವರು, ನೆಂಟ್ರು ಇಷ್ಟಿಗೆ ಅಂತೇಳಿ ನಮ್ಮೂರವರು ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಸೂಜಿ ಅವರೇ. ಹಾಂ, ಚೆನ್ನಾಗಿ ಇರುತ್ತೆ ಉಪ್ಪಿನಕಾಯಿ ಅಂತ ಹೇಳ್ತಾರೆ ಎಲ್ರೂ ತಿಂದವರೆಲ್ಲನ.
ಅಕ್ಕ, ಏನೋ ಮಾತಾಡ್ಬೇಕು ಅಂತಂದೆ, ಏನಕ್ಕ ಅದು ವಿಷಯ? ಏನ್ ಹೇಳು. ಸೂಜಿ, ಹೋಗಮ್ಮ, ನೀನು ಹೊರಗಿರು, ನಾನು ಇವಾಕಂತೆಗೆ ಏನೋ ಮಾತಾಡ್ಬೇಕು, ಹೋಗು. ಕಾಂತನು ಕರ್ಕೊಂಡು ಹೋಗು. ಸರಿ ಅಮ್ಮ, ಆಯ್ತು, ನಾನು ಹೊರಗಡೆ ಇರ್ತೀನಿ.
ಬರೀ ಸೂಜಿ ಅವರೇ, ಬರೀ, ನಾನಿದ್ದೀನಿ. ನಾವಿಬ್ರು ಹೊರಗಡೆ ಕೂತ್ಕೊಂಡು ಮಾತಾಡೋಣ. ನೆಳ್ಳೈತೆ ಮರದ ನೆರಳು, ಅಲ್ಲಿ ಕೂತ್ಕೊಂಡು ಮಾತಾಡೋಣ. <laughs> ನಮ್ಮ ಅಮ್ಮನೂ ನಿಮ್ಮ ಅಮ್ಮನೂ ಅದೇನು ಮಾತಾಡ್ತಾರೋ ಮಾತಾಡಲಿ, ಬರ್ರಿ. ಹಾಂ.
ಇವರಿಬ್ರು ಜೋಡಿ ತುಂಬಾ ಚೆನ್ನಾಗೈತೆ. ಏನಕ್ಕ? ಅದು ನಮ್ ಸೂಜಿನೂ ಕಾಂತನು ಇಬ್ರು ನೋಡ್ತಾ ಇದ್ರೆ ಜೋಡಿ ಚೆನ್ನಾಗಿ ಕಲಿಯುತ್ತೆ ಹೆಣ್ಣು ಗಂಡು ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಹೌದೌದು, ನಮ್ ಕಾಂತನ್ಗುನು ಸೂಜಿನ್ ಕಂಡ್ರೆ ತುಂಬಾ ಇಷ್ಟ ಅನ್ಸುತ್ತೆ. ಹಾ, ಯಾವಾಗ್ಲೂ ಹೇಳ್ತಲೇ ಇರ್ತಾನೆ. ಹೌದಾ? ನಾನು ಈಗ ಮಾತಾಡಕ್ ಬಂದಿದ್ದು ನಿಮ್ಮಂತಕ್ಕೆ ಅದೇ ವಿಷಯವಾಗಿನಿ. ಹಾ, ಏನೂ ಇಲ್ಲ. ನೀವು ಒಪ್ಕೊಂಡ್ರೆ ಸಾಹುಕಾರರು ನೀವು ನಮ್ಮ ಸೂಜಿನ ನಿಮ್ಮ ಮಗುಗೆ ಕೊಟ್ಟು ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಮಗುಗೂ ಇಷ್ಟನೇ, ನಮ್ಮ ಮಗಳು ಸೂಜಿಗೂ ಇಷ್ಟನೇ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನೋ, ನಿಮಗೆ ಇಷ್ಟನೋ ಇಲ್ವೋ ಅಂತೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಾವೀಗ ಅವ್ರ ಮದುವೆ ವಿಷಯ ಮಾತಾಡ್ಬೇಕಾದ್ರೆ ಇಲ್ಲಿ ಯಾಕೆ ಹೇಳು, ಅವ್ರಿಗೆ ಅವ್ರಿಗಲ್ವಾ ಒಂಥರ ನಾಚಿಕೆ ಆದಂಗೆ ಆಗುತ್ತೆ ಅಂತ ಅದಕ್ಕೆ ವರ ಕಳಿಸಿದ್ದು. ಹಾ, ಹೌದಾ? ನಿಮ್ಮನೆಗೆ ಎಲ್ಲರೂ ಒಪ್ತಾರಾ ನೇತ್ರ? ಅಯ್ಯೋ, ನೇತ್ರನ ವಿಷಯ ನಿನಗೆ ಗೊತ್ತು ಕಣಮ್ಮ ದೇವಮ್ಮ. ಅವಳು ಸೂಜಿನ ನಿನ್ನ ಮಗುಗೆ ಕೊಟ್ಟು ಮದುವೆ ಮಾಡೋಣ ಅಂತಂದಾಗ ಬೇಡವೇ ಬೇಡ ಅಂತ ಅಂದ್ಲು. ಹಾ, ನನಗೇನ ನಿನ್ನ ಮಗ ಒಳ್ಳೆಯವನು, ನನ್ನ ಮಗಳು ನಿಮ್ಮ ಮನೆಗೆ ಚೆನ್ನಾಗಿರ್ತಾಳೆ ಅಂತ ಅನ್ನಿಸ್ತೈತೆ. ಅದಕ್ಕೆ ನಿಮಗೂ ಇಷ್ಟನೋ ಇಲ್ವೋ ಗೊತ್ತಿಲ್ಲ. ನೀವು ಒಪ್ಕೊಂಡ್ರೆ ಇನ್ನೊಂದು ತಿಂಗಳಿಗೆ ಮದುವೆ ಮಾತುಕತೆ ಆಡ್ಕೊಂಡು ಮದುವೆನೂ ಮುಗಿಸ್ಬಿಡ್ಬೋದು. ಆದರೆ ನೀವು ಒಪ್ಕೊಂಡ್ರೆ ಮಾತ್ರ, ನಾವು ಒಪ್ಕೊಂಡ್ರೆ ಆಗಲ್ಲ. ನೀವು ಒಪ್ಕೋಬೇಕಲ್ವಾ? ನಿಮಗೂ ಇಷ್ಟ ಕಷ್ಟ ಅಂತ ಇರುತ್ತೆ. ನಿಮ್ಮ ಅಭಿಪ್ರಾಯ ಏನು? ಹೌದಾ? ಹಾ, ನೀವು ಅವತ್ತು ಜಯಮ್ಮನಿಗೆ ಬೈಬೇಕಾದ್ರೆ ಎಲ್ಲೋ ಮಾತಿಗೆ ಹೇಳಿದ್ರೇನೋ ಅಂತ ಅನ್ಕೊಂಡ್ವಿ. ನಿಮ್ಮ ಮನಸ್ಸಿನಲ್ಲಿರೋದೇ ಮಾತಿಗೆ ಬಂದೈತೆ ಅಂತ ನನಗೆ ಇವತ್ತೇ ಗೊತ್ತಾಗಿದೆ ಕಣಕ್ಕ. ಇದಕ್ಕೆ ನಮ್ಮ ಒಪ್ಪಿಗೆ ಏನೋ ಐತೆ. ನಮ್ಮ ಕಾಂತನ್ಗೂ ನಿಮ್ಮ ಸೂಜಿ ಕಂಡ್ರೆ ಇಷ್ಟ ಅಂತ ಗೊತ್ತಾಗ್ತಿದೆ. ಅವ್ರಿಗೂ ಒಂದು ಮಾತು ಹೇಳ್ಬಿಟ್ಟು ಮದುವೆ ಮಾಡೋಣ ಹೇಳ್ರಿ, ನಮಗೂ ಒಪ್ಪಿಗೆ ಐತೆ. ಹೌದಾ? ಅಯ್ಯೋ, ನೀವು ಇಷ್ಟು ಬೇಗ ಒಪ್ಕೊಂತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ ನೋಡು. ದೇವಮ್ಮ, ನಿನ್ ಗಂಡನೂ ಒಂದು ಮಾತು ಕೇಳಿ ಹೇಳಿವಂತೆ. ಈಗಲೇ ಹಿಂಗೆ ಒಪ್ಪಿಗೆ ಕೊಟ್ರೆ ಹೆಂಗೆ ಹೇಳು? ಹಾ, ಆಯ್ತಮ್ಮ, ಅವ್ರನ್ನೂ ಕೇಳ್ತೀನಿ ಹೇಳು. ಹಾ, ಹ್ಞೂ ಕಣಮ್ ದೇವಮ್ಮ, ಸಾವುಕಾರನು ಒಂದು ಮಾತು ಕೇಳ್ಬಿಟ್ಟು ಆಮೇಲೆ ನಿಧಾನವಾಗಿ ಯೋಚನೆ ಮಾಡಿನೇ ಹೇಳ್ರಿ. ಹಾ, ನಾವೇನು ಕೇಳಿದ ತಕ್ಷಣ ಏನು ನೀವೇನು ಒಪ್ಕೋಬೇಕು ಅಂತ ಏನು ಇಲ್ಲ. ಏನೋ ನೆಂಟಸ್ತಾನ ನಮಗೂ ನಿಮಗೂ ಆಗಿ ಬರುತ್ತೆ. ನನ್ನ ಮಗಳೂ ನಿನ್ನ ಮಗನು ಇಬ್ರು ಚೆನ್ನಾಗಿದ್ದಾರೆ, ಜೋಡಿನೂ ಚೆನ್ನಾಗಿ ಕಲಿಯುತ್ತೆ ಅಂತ ನನ್ನ ಮನಸ್ಸಿಗೆ ಹಂಗೆ ಬಂತಮ್ಮ. ಹಾಂ, ಅವತ್ತು ನಾಳೆ ಅದಕ್ಕಿಂತ ಮುಂಚೆಲೆ ನಾನು ನಾಳೆ ಯೋಚನೆ ಮಾಡಿದ್ದೆ. ಹಾಂ, ಅದು ಯಾವಾಗ ನಿಮ್ಮ ಮಗ ಅಲ್ಲಿ ಉಪ್ಪಿನಕಾಯಿ ತಮಕಂತ ಮೊದಲನೇ ದಿನ ನಮ್ಮ ಮನೆಗೆ ಬಂದಿದ್ನಲ್ಲ, ಅವತ್ತೇ ನನಗೆ ತಲೆಗೆ ಬಂದಿತ್ತು. ಹಾಂ, ಸರಿ ಆಯ್ತು ಕಣಕ್ಕ, ನಮ್ಮ ಮನೆಯವ್ರಿಗೆ ತಿಳಿಸ್ತೀನಿ. ಈಗ ಬೇಡ ಸದ್ಯಕ್ಕೆ. ಹ್ಮ್, ಯಾತಾಗೂ ಮಾತಾಡಕ್ ಹೋಗ್ಬೇಡ. ಅಲ್ಲೂ ಅಷ್ಟೇ ನಮ್ಮ ಅಕ್ಕರ ಮನೆಗೆ ಏನು ಹೇಳಕ್ ಹೋಗ್ಬೇಡ ಈ ವಿಷಯದ ಬಗ್ಗೆನ ಯಾರಿಗೂ. ಹಂಗ ನಮ್ಮಿಬ್ರ ಮಧ್ಯದಾಗೆ ಇರಲಿ ಒಂದ್ ಸ್ವಲ್ಪ ದಿನ. ನೇತ್ರ ಏನಾನ ಕೇಳಿದ್ರೆ, ಮದ್ವೆ ವಿಷಯ ಏನಾನ ಮಾತಾಡಿದ್ರೆ ಅಂತನ, ಅವ್ರು ಯಾಕನ ಏನೋ ಹೇಳಲಿಲ್ಲಮ್ಮ. ಮದ್ವೆ ವಿಷಯ ಎತ್ತುತ್ತಿದ್ದಂಗೆನೆ ಅವ್ರು ಯಾಕೋ ಒಂಥರ ಇದು ಮಾಡಿದ್ರು. ಅವ್ರಿಗೆ ಇಷ್ಟ ಇಲ್ವೇನೋ, ಅದಕ್ಕೆ ಸುಮ್ಮನಾಗ್ಯಾರ ಅಂತ ನಾನೇ ಸುಮ್ಮನಾದೆ, ಆ ವಿಷಯ ಮಾತಾಡ್ಲೇ ಇಲ್ಲ ಅಂತ ಹೇಳು. ಹಾ, ನೇತ್ರನ್ಗುನು. ಹ್ಞೂ ಸರಿ ಅಮ್ಮ, ನೀನು ಒಪ್ಕೊಂಡಿದ್ಯಲ್ಲ, ಇನ್ನ ನಮ್ಮ ಸೂಜಿನೂ ಕಾಂತರ್ಗು ಮದುವೆ ಇನ್ನು ಯಾರು ತಡಿಯಕ್ಕಾಗಲ್ಲ. ಹಂಗೆ ಹೇಳ್ತೀನಿ ಹೇಳು. ಹಾಂ, ಯಾಕೆಂದ್ರೆ ನೇತ್ರಿಗೆ ಈ ಮದ್ವೆ ಇಷ್ಟ ಇಲ್ಲ, ಅದಕ್ಕೆ ಏನಾದ್ರೂ ಕಿತಾಪತಿ ಮಾಡ್ತಾಳೆ ಅಂತ ಅಷ್ಟೇ. ಅದು ಅಲ್ಲದೆ ಇವಾಗ ಬೇರೆ ಬಾಣ್ತಿ ಬೇರೆ, ಅವಳಿಗೆ ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂತಾಳೆ? ಬಾಣ್ತಿ ಎಂಬಲ್ಲ ಬಸ್ರಿ ಎಂಬಲ್ಲ, ಬರೇನೆ ಅವ್ರದ್ದೇನು ಇವ್ರದ್ದೇನು ಅಂತ ಯೋಚನೆ ಮಾಡ್ತಿರ್ತಾಳೆ. ಅದಕ್ಕೆ ಅವಳಿಗೆ ವಿಷಯ ಹೇಳಿದ್ರೆ ಸುಮ್ಮನೆ ಆಮೇಲೆ ಹಾಲು ಕಮ್ಮಿ ಆಗೋದು, ಅದು ಆಗೋದು, ಆಮೇಲೆ ಮನಸ್ತಾಪ ಮನೆಯಾಗೆ. ಅದಕ್ಕೆ ಇಲ್ಲದೆ ಇರೋದೆಲ್ಲ ಯಾಕೆ ಅಂತಾನ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾಂ, ನಮ್ಮ ಒಳ್ಳೇದಕ್ಕೇನೆ. ಹ್ಞೂನಮ್ಮ, ಸರಿ ಸರಿ, ನೀನು ಹೇಳೋದನ್ನು ಒಳ್ಳೇದೇ ಹೇಳಕೇನೆ ದೇವಮ್ಮ. ಹ್ಞೂ, ನಾನು ಹಂಗೆ ಯೋಚನೆ ಮಾಡಿದ್ದೆ, ನೀನು ಹಂಗೆ ಹೇಳ್ತಾ ಇದ್ದೀಯ. ಒಂದು 2 ತಿಂಗಳು, ಒಂದು ತಿಂಗಳು 2 ತಿಂಗಳು ಹೇಳೋದು ಬೇಡ, ಆಮೇಲೆ ಮದುವೆ ಮಾತುಕತೆ ಎಲ್ಲನ ನಿಧಾನ ಕಾಡಕ್ಕಾಗುತ್ತೆ. ಹಾಂ, ಸರಿ ಕಣೆ ಶಾಂತಮ್ಮ, ನಿನ್ನ ಮಗಳೂ ಬುದ್ಧಿವಂತೆ ನೋಡು. ಅಲ್ಲ, ತವ್ರ ಮನೆಗಿದ್ದಂಗೆನೇನೆ ದುಡಿಬೇಕು ಅಂತನ ಅವಳ ಮನಸ್ನಾಗ ಬಂದೈತಲ್ಲ. ಉಪ್ಪಿನಕಾಯಿ ಮಾಡಿ ಚೆನ್ನಾಗಿ ದುಡಿತಾ ಇದ್ದಾಳಲ್ಲ, ನಿಮ್ಮ ಮನೇನ ನೋಡ್ಕೊಂತ ಇದ್ದಾಳಲ್ಲ, ಅದಕ್ಕೆ ಹೇಳ್ಬೇಕಮ್ಮ ನಿನ್ನ ಮಗಳು ನಮ್ಮ ಮೆಚ್ಕೋಬೇಕಂತದಕ್ಕೇನೆ. ಹಾಂ, ಒಬ್ಬೊಬ್ರು ನಾವ್ಯಾಕೆ ದುಡಿಬೇಕು, ನಾವ್ಯಾಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ ಹೆಣ್ಮಕ್ಳು. ಓ ಕಣಕ್ಕ, ಅದೊಂದ್ರಾಗೆ ನನ್ನ ಮಗಳು ಅಪ್ಪಟ ಅಪರಂಜಿ. ಹಾಂ, ಒಟ್ಟಿನಲ್ಲಿ ದುಡಿಬೇಕು, ನಾವು ಒಂದು ಮನೆ ಕಟ್ಟಬೇಕು ಅನ್ನೋದು ಅವಳ ಆಸೆ ಐತೆ. ಅದು ಯಾವಾಗ ನೆರವೇರುತ್ತೆ ಏನೋ ಗೊತ್ತಿಲ್ಲ. ಅವಳು ಮನೆ ಕಟ್ಟಿದ್ಮೇಲೆ ನಾನು ಮದುವೆ ಆಗೋದು ಅಂತ ಹೇಳ್ತಿದ್ಲು ಸೂಜಿ. ನಾನು ಅಯ್ಯೋ ಮನೆ ಕಟ್ಟಿದ್ರಾಯ್ತು, ನೀನು ಮೊದಲು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿದೆ, ಸುಮ್ಮನೆ ಆಗಮ್ಮ ಅಂತ ಅಂದ್ವಿ. ಅವಳು ನೋಡೋಣಮ್ಮ ಅಂತ ಹೇಳವಳೆ. ನಾವು ಹೇಳಿದ್ರೆ ಅವಳೇನೇನು ತೆಗೆದಾಕಲ್ಲ ನಮ್ಮ ಮಾತ. ಹಾಂ, ಆದರೆ ನನ್ನ ಸೊಸೆ ನೇತ್ರಂದೇ ಒಂದು ಏಟಿದು, ಯಾರ್ತಾಗೂ ಬಾಯಿ ಬಿಡಕ್ಕೆ ಹೋಗ್ಬೇಡ್ರಿ ನೀವು. ಹಂಗ ಈ ವಿಷಯ ಗುಟ್ಟಾಗಿರ್ಲಿ. ಹ್ಞೂ ಸರಿ ಅಕ್ಕ, ಆಯ್ತು ಇರು, ನಿಮಗೆ ಕುಡಿಯೋಕೆ ಯಾತನ ತಗೊಂಬರ್ತೀನಿ. ಅಯ್ಯೋ ಯಾಕೆ ಬೇಡ ಬಿಡೆ ತಾಯಿ, ಈಗಿನ ಕುಡ್ದು ಬಂದಿದ್ದೀವಿ, ಆಗಲಾಗ್ಲ ಕುಡಿಯೋಕ್ಕಾಗಲ್ಲ. ಕಾಫಿ ಟೀ ಕುಡಿದ್ರೆ ಒಂಥರ ಹೊಟ್ಟೆಗೆಲ್ಲ ಲಳ್ಳಳ್ಳಮ್ಮಂಗಾಗುತ್ತೆ. ಹಾಂ, ಈ ಬಿಸಿಲಿಗೆ ಹೊತ್ತು ಕುಡಿದು ಕಾಫಿ ಬೇಡ, ಯಾಕೆ ಬೇಡ, ಸುಮ್ಮನೆ ಹೋಗ್ತೀವಿ, ಇನ್ನೊಂದು ದಿವಸ ಯಾವಾಗನ ಬರ್ತೀವಿ. ಓ, ನಿಮ್ಮ ಮಗನು ಬಂದ. ಏನಪ್ಪ ಗಿರೀಶ, ಚೆನ್ನಾಗಿದ್ಯೇನೋ? ಬಾ ಕುಕ್ಕ ಬಾ.
ಹ್ಞೂ ಅತ್ತೆ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀವಪ್ಪ, ಕುಕ್ಕ. ಸರಿ, ಇಬ್ರು ಬಂದಿದ್ರ ಯಾಕನ ಅಡುಗೆ ಮಾಡ್ತೀನಿ, ತಿಂಡಿನ ಪಂಡಿನ ಮಾಡ್ತೀನಿ, ಜಲ್ದ ಆಗಂತದ ಊಟ ಮಾಡ್ಕೊಂಡು ಹೋಗಿವಂತೆ. ಶಾವಿಗೆ ಐತೆ ಒಂದಿಷ್ಟು, ಶಾವಿಗೆ ಉಪ್ಪಿಟ್ಟು ಮಾಡ್ಬಿಡ್ತೀನಿ. ಹಾಂ, ಜಲ್ದ ಆಗುತ್ತೆ. ಹ್ಞೂ, ಇರ್ರಿ. ಅಯ್ಯೋ ಬ್ಯಾಡ ಬಿಡೆ ದೇವಮ್ಮ ಅತ್ತ, ಏನಂತ ಎಣ್ಣ ಯಾವಾಗನ ಬತ್ತಿರ್ತೀವಲ್ಲ. ಸುಮ್ಮನೆ ಯಮ್ಮಣಿ ಶಾಂತಮ್ಮ, ಅಪ್ರೂಪಕ್ಕೆ ಬಂದಿದ್ದ ತಾಯಿ ಮಗನು ಯಾತ ತಿನ್ನಂಗೆ ಹೋಗ್ತೀರಿ. ಹಾಂ, ಏ ದೇವಮ್ಮ, ಹೋಗಿ ನೀನು ಮಾಡೋಗಿ ಹೋಗಿ, ಜಲ್ ಜಲ್ ಕುಕ್ಕೊಂಡಿರ್ತಾರೆ, ನಾನು ಮಾತಾಡ್ತಿರ್ತೀನಿ, ನೀನು ಹೋಗಂಗೆ ಮಾಡೋಗು. ಹಾಂ, ಇಲ್ಲೇ ಮಾತಾಡ್ತಿದ್ರೆ ಇಲ್ಲೇ ಒತ್ತು ಹೋಗುತ್ತೆ, ನೀನು ಮಾಡೋಗಂಗೆ ತಿಂದು ಹೋಗ್ತಾರೆ. <laughs> ಸರಿ ಕಣಕ್ಕ, ಇನ್ನ ನೀನು ಹೇಳಿದ್ಮೇಲೆ ಇನ್ನ ಹಂಗೆ ಹೋಗಕ್ಕಾಗತ್ತಾ? ತಿರುಗಿ ಬೈಕೆ ಅಂತೀರಾ? ಸರಿ ಆಯ್ತು, ಮಾಡೋಗಮ್ಮ, ಜಲ್ ತಿಂದು ಹೋಗ್ಬೇಕು ನಾವು ಊರಿಗೆ. ಹಾಂ ಸರಿ ಅಕ್ಕ, ಹಾಂ, ಒಂದು ಕಾಲು ಗಂಟೆ ಕುಕ್ಕೊಂಡಿರ್ರಿ, ಮಾಡ್ಬಿಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.